Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಫ್ರೆಶ್ ಅಪ್ ಆಗಿ ಗ್ರೀನ್ ಟೀ ಎಲ್ಲ ಕುಡಿದು ಮಕ್ಕಳನ್ನೆಲ್ಲ ರೆಡಿ ಮಾಡಿ ಅವ್ರಿಗೆ ಸ್ಕೂಲಿಗೆ ಕಳಿಸಿ ನಾನು ನಮ್ಮತ್ತೆ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಸಾಂಬಾರು ಕೂಡ ಪ್ರಿಪೇರ್ ಮಾಡ್ತಾಯಿದ್ದೀವಿ. ಸೊ ಬ್ರೇಕ್ಫಾಸ್ಟ್ಗೆ ದೋಸೆ ಅಂದರೆ ವೆಜಿಟೇಬಲ್ ಎಲ್ಲ ಹಾಕಿ ದೋಸೆನ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆ ಚಟ್ನಿಗೆ ಎಲ್ಲ ರುಬ್ತಾ ಇದ್ದೀನಿ. ಮತ್ತು ಸಾಂಬಾರಿಗೆ ಖಾರ ರುಬ್ಬಬೇಕಿತ್ತು. ಸೊ ನಮ್ಮತ್ತೆ ಎಲ್ಲ ರೆಡಿ ಮಾಡಿದರು ಖಾರಕ್ಕೆ. ಸೊ ಅದನ್ನು ಕೂಡ ಎಲ್ಲ ರುಬ್ತಾ ಇದ್ದೀನಿ. ಸೊ ಸಾಂಬಾರಿಗೆ ನೀರು ಎಷ್ಟು ಹಾಕಬೇಕು ಅಂತ ನನಗೆ ಗೊತ್ತಾಗಲಿಲ್ಲ. ಸೊ ನಮ್ಮತ್ತೆ ಎಲ್ಲ ಹಾಕ್ತಾಯಿದ್ರು. ಸೊ ಯೂಶ್ವಲಿ ನಾವು ದೋಸೆಗೆ ಆಲೂಗೆಡ್ಡೆ ಪಲ್ಯ ಚಟ್ನಿನೇ ಮಾಡೋದು ಎಲ್ಲರ ಮನೇಲೂ, ಅದೇ ಸೂಪರ್ ಕಾಂಬಿನೇಷನ್ನು. ಬಟ್ ನಾನು ಒಂದು ಪಾಸ್ಟ್ ಸಿಕ್ಸ್ ಮಂತ್ಸಿಂದ ಡಯಟ್ ಮಾಡ್ತಾ ಇರೋದ್ರಿಂದ ಸೊ ಹಸಿ ತರಕಾರಿ, ಹಣ್ಣು, ಸೊಪ್ಪು, ಕಾಳು ಜಾಸ್ತಿ ತಿನ್ನಬೇಕು ಅಂತ ಅಂದ್ಬಿಟ್ಟು ನಾನು ಎಲ್ಲ ಥರದ ತರಕಾರಿನೂ ಈ ದೋಸೆ ಹಿಟ್ಟಿಗೆ ಮತ್ತು ಚಪಾತಿಗೆ ಮತ್ತು ಅಕ್ಕಿ ಮಸಾಲೆ ರೊಟ್ಟಿಗೆ ಅದನ್ನೆಲ್ಲ ಹಾಕಿ ಮಾಡ್ತಾಯಿರ್ತೀನಿ. ಸೊ ಮಕ್ಳಿಗೂ ತುಂಬಾ ಒಳ್ಳೆಯದು. ನನ್ನ ಮಕ್ಕಳಂತೂ ತರಕಾರಿ ಎಲ್ಲ ತಿನ್ನೋದೇ ಇಲ್ಲ. ಸೊ ಈ ಸಾಂಬಾರು ತಿನ್ನಿಸ್ಬೇಕಾದ್ರೆ ಎಲ್ಲ ಕಿವುಚಿ ತಿನ್ನಿಸ್ಬೇಕಾಗತ್ತೆ. ಸೊ ಇದೇ ಈ ಥರ ಮಾಡಿದ್ರೂ ಅವ್ರಿಗೂ ಚೆನ್ನಾಗಿ ಅನಿಸುತ್ತೆ, ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ದೋಸೆ ತುಪ್ಪ ಹಾಕಿ ಮತ್ತು ಅಕ್ಕಿ ಮಸಾಲೆ ರೊಟ್ಟಿ, ಚಪಾತಿಗೆ ಎಲ್ಲ ತುಪ್ಪ ಸವರಿ ನಾನು ಕೊಡ್ತೀನಿ. ಸೊ ಅವ್ರಿಗೂ ಒಳ್ಳೆಯದು, ನಮಗೂ ಒಳ್ಳೆಯದು ಅಂತ ಅಂದ್ಬಿಟ್ಟು ಈ ರೀತಿ ಮಾಡ್ತಾಯಿರ್ತೀನಿ. ಸೊ ಇವಾಗ ದೋಸೆ ಹಿಟ್ಟಿಗೆ ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಮತ್ತು ಎಲ್ಲ ತರಕಾರಿನೂ ತುರಿದಿಟ್ಟಿದ್ದೀನಿ. ಸೀಮೆ ಬದನೆಕಾಯಿ, ಮೂಲಂಗಿ, ಗೆಡ್ಡೆಕೋಸು, ಸೌತೆಕಾಯಿ, ಕ್ಯಾರೆಟು, ಸಣ್ಣಗೆ ಹೆಚ್ಚಿರೋ ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಮೆಂತ್ಯ ಸೊಪ್ಪು ಸ್ವಲ್ಪ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ನಾನು ದೋಸೆ ಹಿಟ್ಟನ್ನ ಸಪ್ರೇಟಾಗಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ಮಕ್ಕಳಿಗೆ ಹಸಿರು ಮೆಣಸಿನ್ಕಾಯಿ ಮತ್ತು ಹೆಚ್ಚಿರೋ ಈರುಳ್ಳಿನ ಅವರು ತಿನ್ನಲ್ಲ, ಎಲ್ಲ ಬಿಸಾಕ್ತಾರೆ ಮತ್ತು ಖಾರ ಖಾರ ಅಂತಾರೆ. ಅದಕ್ಕೋಸ್ಕರ ಅವರಿಗೆ ಅವೆರಡನ್ನೂ ಹಾಕಲ್ಲ. ನಮಗೆ ಇವೆಲ್ಲ ಹಾಕ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿಗಂತೂ ತುಂಬಾ ಒಳ್ಳೆಯದು ಎಲ್ಲ ತರಕಾರಿನೂ ಆ್ಯಡ್ ಮಾಡಿರೋದು. ಇದಕ್ಕೆ ಬೇಕಾದ್ರೆ ಸೋರೆಕಾಯಿ ಹಾಕೋಬೋದು, ಬೀಟ್ರೂಟು ಸತ ಹಾಕೋಬೋದು. ಯಾಕೆಂದರೆ ನಮ್ಮ ಮನೇಲಿ ಬೀಟ್ರೂಟ್ ಹಾಕಿದರೆ ರೆಡ್ ಆಗಿಬಿಡುತ್ತೆ, ಸೊ ಇಷ್ಟ ಕಮ್ಮಿ ಮಾಡ್ತಾರೆ, ಅದಕ್ಕೋಸ್ಕರ ನಾನು ಹಾಕಿಲ್ಲ.
ಸೊ ಈ ಥರ ತಿಂಡಿ ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿನೇ ಪೇಷನ್ಸ್ ಇರಬೇಕು. ಯಾಕೆಂದರೆ ತರಕಾರಿನ ಹೆಚ್ಕೋಬೇಕು ಮತ್ತು ತುರ್ಕೋಬೇಕು, ತುಂಬಾ ಟೈಮ್ ತೊಗೊಳುತ್ತೆ. ಏನಿಲ್ಲ ಅಂದರೂ ನಾನು ಇಷ್ಟು ತುರಿದು ಹೆಚ್ಚೋದು ಆಲ್ಮೋಸ್ಟ್ ಒಂದು thirty minutes to forty five minutes ಆಗೇ ಹೋಯಿತು. ಸೊ ಎಲ್ಲ ಮಿಕ್ಸ್ ಮಾಡಿ ನಮ್ಮ ಅತ್ತೆಗೆ ಕೊಟ್ಟೆ ಹಾಕ್ಕೊಂಡು ತಿನ್ನೋಕ್ಕೆ ಅಂತ. ಸ್ವಲ್ಪ ಲೇಟೇ ಆಗೋಯಿತು. ಸೊ ನಾನು ಕೂಡ ದೋಸೆಗೆ ಮತ್ತು ಚಪಾತಿಗೆ ನಾರ್ಮಲ್ ಪಲ್ಯನೇ ಮಾಡ್ತಾ ಇರ್ತೀನಿ. ಒನ್ಸ್ ಇನ್ ಎ ವೈಲ್ ಆ ಥರ ತಿನ್ನೋಕ್ಕೆ ಬೇಜಾರಾದಾಗ ಈ ಥರ ಕೂಡ ಮಾಡ್ತಾ ಇರ್ತೀನಿ. ಯಾಕೆಂದರೆ ನಮಗೂ ಚೆನ್ನಾಗಿರುತ್ತೆ, ಮಕ್ಳಿಗೂ ಚೆನ್ನಾಗಿ ಇರುತ್ತೆ, ಇಷ್ಟಪಟ್ಟು ತಿಂತಾರೆ. ಸೊ ಈ ದೋಸೆಗೆ ಚಟ್ನಿ ಮಾಡಿದರೆ ಸಾಕು, ಪಲ್ಯ ಏನು ನೆಸೆಸಿಟಿ ಇರಲ್ಲ. ಯಾಕೆಂದರೆ ಎಲ್ಲ ತರಕಾರಿನೂ ನಾವು ದೋಸೆ ಹಿಟ್ಟಿಗೆ ಹಾಕಿರೋದ್ರಿಂದ. ಸೊ ಟೈಮು ಕೂಡ ಆಯಿತು ಮಕ್ಕಳಿಗೆ ಸ್ನ್ಯಾಕ್ಸ್ ಟೈಮು ಕೊಡೋಕ್ಕೆ. ಸೊ ನಮ್ಮನೆ ಎದುರುಗಡೆನೇ ಇರೋದ್ರಿಂದ ನಾನು ಆವಾಗ ಹೋಗಿ ಕೊಟ್ಬಿಟ್ಟು ಬರ್ತೀನಿ. ಸೊ ಬಾಕ್ಸಿಗೆ ಪಪ್ಪಾಯ ಮತ್ತು ಸೌತೆಕಾಯಿನ ಹಾಕ್ತೀನಿ. ಅವರು ಮನೆಯಲ್ಲಿ ಫ್ರೂಟ್ಸ್ ತಿನ್ನೋದೇ ಇಲ್ಲ, ಸ್ಕೂಲಲ್ಲಿ ನೀಟಾಗಿ ತಿಂದ್ಕೊಂಡು ಖಾಲಿ ಮಾಡಿ ಬರ್ತಾರೆ. ಸೊ ಇವಾಗ ನಾನು ನನ್ನ ಹಸ್ಬೆಂಡ್ಗೆ ಹಾಕ್ಕೊಡ್ತಾ ಇದ್ದೀನಿ. ಅವರು ಸತ ಆಫೀಸ್ಗೆ ಹೋಗೋಕ್ಕೆ ಟೈಮ್ ಆಗಿತ್ತು. ಸೊ ತುಂಬ ಚೆನ್ನಾಗಿ ಬರುತ್ತೆ, ಗರ್ಗರಿಯಾಗೇ ಬರುತ್ತೆ ದೋಸೆನೂ.
In this crazy life we live, we all need someone to hold, a friend to light the way when the world starts to unfold. Through all the ups and downs.
So ನನ್ನ ಹಸ್ಬೆಂಡ್ಗೆ ಹಾಕ್ಕೊಟ್ಟಾದಮೇಲೆ ಇವಾಗ ನಾನು ಹಾಕ್ಕೊಂಡು ತಿಂತಾಯಿದ್ದೆ. ಸೊ ನನ್ನ ಬ್ರೇಕ್ಫಾಸ್ಟ್ಗೆ ದೋಸೆ, ಪಪ್ಪಾಯ, ಸೌತೆಕಾಯಿ with chutney.
In this crazy life we live, we all need someone.
So ಇವಾಗ ದೋಸೆ ಹಾಕೊಂಡೆ, ಈಗ ತಿನ್ನಬೇಕು. ಸೊ ಹಸ್ಬೆಂಡ್ ಆಫೀಸ್ಗೆ ರೆಡಿ ಆಗ್ತಾಯಿದ್ರು. ನಾನು ಟಿ ವಿ ನೋಡಿಕೊಂಡು ತಿಂಡಿನ ತಿಂತಾಯಿದ್ದೆ. ನನಗೇನು ಅಭ್ಯಾಸ ಅಂತಂದರೆ ಟಿ ವಿ ನೋಡಿಕೊಂಡೆ ತಿಂಡಿ ತಿನ್ನೋದು, ಊಟ ಮಾಡೋದು ಮಾಡ್ತಾ ಇರ್ತೀನಿ. ಸೊ ತಿಂದೆಲ್ಲ ಆದಮೇಲೆ ನಮ್ಮ ರೊಟೀನ್ ಮತ್ತೆ ಸ್ಟಾರ್ಟ್ ಆಗುತ್ತೆ. ಪಾತ್ರೆ ತೊಳೆಯೋದು, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತೆ ಪಾತ್ರೆ ಎಲ್ಲ ಜೋಡಿಸೋದು. ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಅದಕ್ಕೆ ಶೇರ್ ಮಾಡ್ತಾಯಿದ್ದೀನಿ. ಹೌಸ್ ವೈಫ್ ಕೆಲಸ ನಿಜವಾಗ್ಲೂ ತುಂಬ ಕಷ್ಟಕರವಾದ ಕೆಲಸ. ಇದು ನನ್ನ ಅನುಭವ ಕೂಡ, ಯಾಕೆಂದರೆ ನಾನು ಒಬ್ಬಳು ಹೌಸ್ ವೈಫ್ ಆಗಿರೋದ್ರಿಂದ. ಮುಂಚೆ ನಮ್ಮ ಮದುವೆಗಿಂತ ಮುಂಚೆ ಮಮ್ಮಿ ಎಲ್ಲ ಈ ಕೆಲಸ ಮಾಡೋರು, ನಿಜವಾಗ್ಲೂ ನಮಗೇನು ಗೊತ್ತಾಗ್ತಾ ಇದ್ದಿಲ್ಲ. ನಾವು ಮದುವೆ ಆದಮೇಲೆ ಇದೆಲ್ಲ ಗೊತ್ತಾಗ್ತಾ ಇರೋದು. ಸೊ ಮನೆ ಮೇಂಟೈನ್ ಮಾಡೋದು, ಮನೆ ಕ್ಲೀನಾಗಿ ಇಟ್ಕೊಳ್ಳೋದು, ಮತ್ತು ಮಕ್ಳನ್ನ ನೋಡ್ಕೊಳ್ಳೋದು, ಅವ್ರಿಗೆ ಸ್ಕೂಲಿಗೆ ಕಳ್ಸೋದು, ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡೋದು, ಹಸ್ಬೆಂಡ್ ಆಫೀಸ್ ಹೋಗ್ತಾರೆ, ಅವ್ರಿಗೂ ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಬೇಕು. ನಿಜವಾಗ್ಲೂ ತುಂಬಾ ಕಷ್ಟ.
ಮತ್ತು ಹಣ್ಣು, ತರಕಾರಿ, ರೇಷನ್ನು ಎಲ್ಲನೂ ತರಬೇಕು. ಕೆಲವೊಂದು ಮನೇಲಿ ಹಸ್ಬೆಂಡು ಸತ ಎಲ್ಲ ಹೆಲ್ಪ್ ಮಾಡ್ತಾರೆ. ಮತ್ತು ವರ್ಕಿಂಗ್ ವುಮೆನ್ ಅವ್ರಿಗೆ ಇನ್ನೊಂದು ಥರ ಕಷ್ಟ ಕಷ್ಟ. ಅವ್ರಿಗೆ ಆಫೀಸಲ್ಲಿ ವರ್ಕ್ ಪ್ರೆಷರ್ ಇರುತ್ತೆ, ಮನೆಗೆ ಬಂದು ಮತ್ತೆ ಎಲ್ಲ ಕೆಲಸನೂ ಮಾಡಬೇಕಾಗತ್ತೆ. ಸೊ ಅವ್ರು ಎರಡು ಕೆಲಸನೂ ಮಾಡೋದು ತುಮ್ ಇನ್ನೂ ತುಂಬಾ ಕಷ್ಟ. ಸೊ ನನಗೆ ಅನ್ನಿಸ್ತು ಈ ವಿಷಯ ನಿಮ್ಮ ಜೊತೆ ಹೇಳ್ಕೊಳ್ಳೋಣ ಅಂತ, ಅದಕ್ಕೆ ಹೇಳ್ತಾ ಇದ್ದೀನಿ. ಇವಾಗ ನಾನು ಬೆಡ್ಡಿಂಗ್ನ ಮಾಡ್ತಾಯಿದ್ದೀನಿ. ಸೊ ನಾನು ಬೆಡ್ ಪ್ರೊಟೆಕ್ಟರ್ನ ಹಾಕಿದ್ದೆ. ಸೊ ಸಣ್ಣ ಮಕ್ಕಳು ಮನೇಲಿ ಬೆಡ್ ಪ್ರೊಟೆಕ್ಟರ್ ಇರಲೇಬೇಕು. ಸೊ ಎಲ್ಲ ವಾಶ್ ಮಾಡೋಕ್ಕೆ ಅಂತ ಹಾಕಿದ್ದೆ. ಸೊ ಇವಾಗಂತೂ ಸೂರ್ಯನೇ ಇಲ್ಲ. ಸೊ ಟೂ ಡೇಸ್ ಆಯಿತು, ಅದು ಕೂಡ ಸ್ವಲ್ಪ ದಪ್ಪ ಇರುತ್ತೆ, ಒಣಗೆ ಇತ್ತಿಲ್ಲ. ಸೊ ಹಂಗೆ ಹಾರಕ್ಕೆ ಬಿಟ್ಟಿದ್ದೆ, ಗಾಳಿಗೆ ಒಣಗಲಿ ಅಂತ ಅಂದ್ಬಿಟ್ಟು. ಸೊ ಒಣಗಾದ್ಮೇಲೆ ಹಾಕಬೇಕು. ನಾನಂತೂ ಡಸ್ಟಿಂಗಿಗೆ ಮಾಡ್ತಾನೇ ಇರ್ತೀನಿ, ತ್ರೀ ಡೇಸ್ಗೆ ಫೋರ್ ಡೇಸ್ಗೆ ಆ ಥರ ಮಾಡ್ತಾನೇ ಇರ್ತೀನಿ. ಟಿಪಾಯ್ ಮೇಲೆ ನನ್ನ ಮಕ್ಕಳು ಎಲ್ಲ ಡಾಲ್ಸು, ಸ್ಲೇಟು ಮತ್ತು ಬುಕ್ಸು ಎಲ್ಲ ಇಟ್ಟಿರ್ತಾರೆ. ಸೊ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಬೇಕು. ಚಿಕ್ಕ ಮಕ್ಕಳು ಇರೋ ಮನೇಲಿ ನಾವು ಎಷ್ಟು ಕ್ಲೀನ್ ಮಾಡಿದ್ರೂ ಅವರು ಗಲೀಜು ಮಾಡ್ತಾನೆ ಇರ್ತಾರೆ. ನಾನಂತೂ ತೆಗಿತಾನೆ ಇರ್ತೀನಿ, ಬಟ್ ಅವ್ರು ಮತ್ತೆ ಗಲೀಜು ಮಾಡ್ತಾನೆ ಇರ್ತಾರೆ. ಸೊ ಅವರು ಎಲ್ಲ ಕಡೆ ಆಟ ಸಾಮಾನೆಲ್ಲ ಚೆಲ್ಲಾಪಿಲ್ಲಿ ಮಾಡಿಬಿಡ್ತಾರೆ, ನಾನು ತೆಗಿತಾನೇ ಇರ್ತೀನಿ. ಸೊ ಎಲ್ಲ ಆದಮೇಲೆ, ಕ್ಲೀನಿಂಗ್ ಎಲ್ಲ ಆದಮೇಲೆ ಬಟ್ಟೆ ಎಲ್ಲ ಒಣಗಿತ್ತು. ಸೊ ಎಲ್ಲ ಮಚ್ಚಿಡ್ತಾ ಇದ್ದೆ. ನನ್ನ ಅತ್ತೆ ಸ್ನಾನಕ್ಕೆ ಹೋಗಿದ್ದರು. ಕೆಲವೊಂದು ಸತಿ ಅವರು ಸತ ಎಲ್ಲ ಬಟ್ಟೆನ ಮಡ್ಚಿಡ್ತಾ ಇರ್ತಾರೆ. ಯಾರಿಗೆ ಟೈಮ್ ಇರುತ್ತೋ ಅವರು ಆ ಕೆಲಸನ ಮಾಡ್ತೀವಿ. ಸೊ ಬಟ್ಟೆ ತೆಗಿಯೋಕ್ಕೆ ಅಂತ ಹಿಂದ್ಗಡೆ ಹೋಗಿದ್ದೆ. ಆವಾಗ ಕಾಂಪೌಂಡಲ್ಲಿ ಬೆಕ್ಕಿನ ಮರಿ ಕೂತಿತ್ತು. ನಮ್ಮ ಮನೆ ಹತ್ರ ಬೆಕ್ಕಿನ ಬೆಕ್ಕೆಲ್ಲ ಓಡಾಡ್ತಾ ಇರುತ್ತೆ ಮೂರ್ನಾಲ್ಕು. ಸೊ ಬೆಕ್ಕಿನ ಮರಿ ನಾನು ನೋಡಿದೆ. ಸೊ ಅದಕ್ಕೆ ಒಂದು ಸಣ್ಣ ವಿಡಿಯೋ ಕ್ಲಿಪ್ನ ತಗೊಂಡೆ. ಸೊ ಸ್ನಾನ ಎಲ್ಲ ಮುಗಿಸಾಯಿತು. ಸೊ ಮಕ್ಕಳನ್ನ ಕರ್ಕೊಂಬರ್ಬೇಕು ಟ್ವೆಲ್ ತರ್ಟಿ ಅಷ್ಟಿಗೆ ನಾನು ಸ್ನಾನ ಎಲ್ಲ ಮುಗಿಸ್ಬಿಟ್ಟಿರ್ತೀನಿ. ಸೊ ಮೊದಲು ನಂದು ಕೂದಲು ತುಂಬಾ ಉದ್ದ ಇತ್ತು. ಸೊ ಸಿಕ್ಕೆಲ್ಲ ಬಾಚಿ ಬಾಚ್ಕೊಳ್ಳೋದು ಟೈಮ್ ಆಗ್ತಾಯಿತ್ತು, ಯಾಕಂದರೆ ನಂದು ಕರ್ಲಿ ಹೇರ್ ಬೇರೆ. ಇವಾಗಂತೂ ತುಂಬಾ ಈಸಿ, ಸ್ವಲ್ಪ ಕೂದಲು ಇರೋದ್ರಿಂದ ಬೇಗ ಬಾಚ್ಕೊಂಬಿಡ್ಬೋದು.
In this crazy life we live, we all need someone to hold.
ಬಂದಿದೆ ನೋಡು.
ಹೇಳು, ಏನು?
ನಮ್ಮನೆ ಚಿಕ್ಕಿ ಬಂತು.
ಹ್ಞೂ, ನಾನೇನು ಕುತ್ಕೊಳ್ಳಿ? ಕುತ್ಕೊಂಡ್ರೆ ಕಾಣಿಸ್ತೀನಾ?
ಚಿಕ್ಕಿ ಬಟ್ಟೆ ಚುಕ್ಕಿ.
ಹಾಂ, ತಿನ್ರಿ.
ನಾ ಚಿಕ್ಕಿ ಬಂದಲ್ಲ.
ಸೊ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬಂದು ಅವರು ಇಲ್ಲೇ ಕುತ್ಕೊಂಡು ತಿನ್ನಬೇಕು. ನಮ್ಮ ಓನರ್ ಮೊಮ್ಮಗಳು ಬರ್ತಾಳೆ. ಸೊ ಅವಳಿನ್ನೂ ಬಂದಿದ್ದು ಲೇಟ್ ಆಯಿತು. ಸೊ ನಾನು ದೋಸೆ ಹಾಕ್ಕೊಟ್ಟಿದ್ದೆ. ಸೊ ಇಬ್ಬರಿಗೂ ತಿನ್ನಿಸ್ಕೊಂಡು ಕೂತಿದ್ದೆ. ಸ್ವಲ್ಪ ತಿಂತಾರೆ, ಆಮೇಲೆ ಅಮ್ಮ ನೀನೇ ತಿನ್ನಿಸು ಅಂತ ಅಂದ್ಬಿಟ್ಟು ನನ್ನ ಕೈಲೇ ಕೊಡ್ತಾರೆ.
ನಿಜಿತ ನಂದ
ಸಾಕು, ಬರೀ ನೀರು ಕುಡಿಬಾರ್ದು ಸಿನ್ನಿಧಿ.
ಒಂದು ಕೊಡುತ್ತಲ್ಲ.
ಸೊ ತಿನ್ಸೆಲ್ಲ ಆದಮೇಲೆ ಮಕ್ಕಳದು ಉಗುರನ್ನೆಲ್ಲ ಕಟ್ ಮಾಡ್ತಾಯಿದ್ದೆ. ಸೊ ಉಗುರೆಲ್ಲ ಕಟ್ ಮಾಡಾದಮೇಲೆ ಅವರು ಮೂರು ಜನ ಸೇರಿಕೊಂಡು ಆಟ ಆಡ್ತಾರೆ. ಸೊ ನಾನು ಉಯ್ಯಾಲೆ ತರಿಸಿದ್ನಲ್ಲ ಹೊಸದಾಗಿ, ಸೊ ಅದರಲ್ಲಿ ಆಟ ಆಡ್ತಾರೆ.
In this crazy life we live,
so ಇವಾಗ ಮಧ್ಯಾಹ್ನ ಊಟ ಮಾಡ್ತಾ ಇದ್ದೀನಿ. ಮೆಂತ್ಯ ಸೊಪ್ಪಿನ ಬಸ್ಸಾರು, ಅದಕ್ಕೆ ಕಾಳು ಎಲ್ಲ.
in this crazy life we live, we all need someone to hold.
So ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟು ಕೂಡ ಫಾಲೋ ಮಾಡಿ. Thank you for watching and bye bye.